ಅಖಿಲಾಂಡ ಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು Yallalingeshwara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲಲ್ಲಿ ಶತ ಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಕರ್ಮ, ಕೆಟ್ಟ ಕರ್ಮ. ಕರ್ಮ ಬೇಕು ನಮ್ಮ ಜೀವನಕ್ಕೆ. ಕರ್ಮ ಇಲ್ಲದೆ ದಿನ ಹೋಗಲ್ಲ, ಒಂದು ದಿನ ಹೋಗಲ್ಲ. ಕರ್ಮ ಇಲ್ಲದೆ ಲೆಕ್ಕ ಹತ್ತಲ್ಲ. ಅದ್ರ ಒಳಗೆ ಕೆಟ್ಟ ಕರ್ಮ ಬೇರೆ, ಕರ್ಮ ಬೇರೆ. ಕರ್ಮನ ಪ್ರತಿನಿತ್ಯ ಮಾಡ್ಬೇಕಾಗ್ಯದ, ಮಾಡ್ರೆ ಲೆಕ್ಕ ಹತ್ತದ. ಆದ್ರೆ ಕೆಟ್ಟ ಕರ್ಮ ಮಾಡ್ಬೇಕಾದ್ರೆ ಸ್ವಲ್ಪ ಸೋಂಚಲಾಗಿರ್ತದೆ, ಅದು ಫಲ ಅಲಗಿರ್ತದ, ಅದು ಸ್ವಭಾವ ಅಲಗಿರ್ತದ. ಅದು ಕೆಟ್ಟ ಕರ್ಮ ನಮ್ಮ ಜೀವನದೊಳಗೆ ಪರೆ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಇವತ್ತಿನ ವಿಷಯ ಕೆಟ್ಟ ಕರ್ಮ. ಫಸ್ಟ್ ಮೊದಲು ಮಾತ್ರ ನಮ್ಮ ಜೀವನದೊಳಗೆ ಮಾನವ ಜನ್ಮ ಸಿಗದೆ ಭಾಳ ದುರ್ಲಭ ಅದ. ಮಾನವ ಜನ್ಮ ಸಿಗದೆ ಭಾಳ ದುರ್ಲಭ ಅದ. ಸಿಕ್ಕ್ಯದ ಇದಕ್ಕೆ ಬಹಳಷ್ಟು ಸವಿಬೇಕು, ಭಾಳ ಚಂದ ನೋಡಬೇಕು, ಇದಕ್ಕೆ ಭಾಳ ತಿಳ್ಕೊಬೇಕು, ಇದಕ್ಕೆ ತಿಳಿಬೇಕು. ಯಾಕಂದ್ರೆ ಜನ್ಮ ಬಹಳಷ್ಟು ಅವ, ಅನಂತ ಅನಂತ ಯೋನಿಗಳ ಜನ್ಮ ಅವ. ಕಲ್ಲು ಹಿಡ್ದು, ಮಣ್ಣು ಹಿಡ್ದು, ಜೀವ ಜಂತನ ಮಾಮೂಲಿ ಜನ್ಮ ಇಲ್ಲ. ಫಿರ್ ಅವು ಬಿಟ್ಟು ನಮ್ಮ ಜನ್ಮ ಸಿಕ್ಕಿದಂದ್ರೆ ನಮ್ಗೆ ಭಾಳ ಪುಣ್ಯ ಅದ. ಇಂಥ ಮಹಾನ್ ಜನ್ಮದಾಗ ಹುಟ್ಟಿ ಬಂದ ಜೀವನದೊಳಗೆ ನಾವು ಕಾರ್ಯ ಮಾಡಬೇಕೇ ಅದು. ಕಾರ್ಯ ಅರ್ಥಾತ್ ಒಂದು 100 ಎಕರೆ ಹೊಲ, ಒಂದು 10-20 ಮನೆ ಭವಿಷ್ಯಕ್ಕೆ ನಾವು ಮಾಡ್ಬೇಕಿದ್ದೇವೆ ಅಂದ್ರೆ, ಇದಕ್ಕೆ ನಾವು ಹುಟ್ಟು ಬಳಿಕ ಇದು ಕಮಾಸಕ್ಕೆ ಭಾಳ ಶ್ರೇಷ್ಠ ಅಂತೇವಿ, ಇದು ಶ್ರೇಷ್ಠ ಅಲ್ಲ. ಎಲ್ತನ ನಮ್ಮೊಳಗೆ ಪುಣ್ಯ ಇರ್ತೋ, ಎಲ್ತನ ನಮ್ಗೆ ಬಲ ಇರ್ತೋ, ಅಲ್ಲಿ ತನಕ ನಾವು ಸವಿತೇವೆ, ಭೋಗ ಭೋಗಿಸ್ತೇವೆ. ಆನಂತರ ನಮ್ದು ಮುಗೀತಂದ್ರೆ ಇಲ್ಲಿ ನಮ್ಮ ಕೈ ಹತ್ತದಿಲ್ಲ, ನಮ್ಗೆ ಒಯ್ದು ಮಣ್ಣು ಹಾಕಿ ಬರ್ತಾವ. ಆನಂತರ ಹಂಚ್ಕೋತಾವ, ಏನು ಮಾಡ್ತಾವ ಗೊತ್ತಾಗಲ್ಲ. ಎಲ್ಲಿ ತನಕ ಅದು ಅಲ್ಲಿ ತನಕ ಭಾಳ ಚಂದ ಸವಿಬೇಕು. ಎಲ್ಲಿ ತನಕ ಇಲ್ಲ ಅಂದ್ರೆ ಆಚೆ ನಮ್ಮ ದಿನ ಇಲ್ಲ. ಈ ಜನ್ಮ ಇಷ್ಟು ಸುಗಂಧದಂತ ಕೇಳಿದ್ರೆ ಲೆಕ್ಕ ಇಲ್ಲ. ಇಲ್ಲೇ ಮಹಾಂತ ಸಪ್ತಋಷಿ ಬಂದು, ಇಲ್ಲೇ ಮಹಾನ್ ತಾತ ಹುಟ್ಟು ಬಂದು ಇಲ್ಲೇ. ಇದೇ ಜನ್ಮದ ಇವತ್ತಿನ ಹರಗುರು ಚರಮೂರ್ತಿ ನೋಡ್ಬೇಕಾದ್ರೆ, ಯಾರು ನೋಡ್ಬೇಕಾದ್ರೆ ಇದೇ ಜನ್ಮದೊಳಗೆ, ಮತ್ತೆ ಆ ಜನ್ಮ ಇಲ್ಲ. ಅವ್ರು ಯಾರ ಬಗ್ಗೆದಾಗ ಮಾಡ್ಬೇಕಂದೋ ಅದು ಮಾಡಿ ಹೋಗ್ಯವರು.
ಅವ್ರು ಮಾಡೋದು ಅಂತ ತಿಳ್ಕೊಂಡು ಇವತ್ತು ಜಗ ಲೋಕದಾಗ ಅವ್ರ ಹೆಸರು ನಾವು ಅಮರ ಒಂದು ನಮ್ಮದು ನಮ್ಮ ಖಾನ್ದಾನದ ವ್ಯಕ್ತಿ ಹಣ ಅಂತ ತಿಳ್ಕೊಂಡು ಹೆಂಗೆ ಮಾಡ್ತೇವೆ, ಹಂಗೆ ಅದರಂತೆ ನಾವು ಕೊಂಡಾಡ್ತೀವಿ, ಹೊಗಳಾಡ್ತೀವಿ. ನಾವು ಹೆಸರು ಕೊನಿಲ್ಲ, ನಾವು ದಸರು ಕೊನಿಲ್ಲ, ಯಾವ ಹುಟ್ಟಿದವ್ರು ಕೊನಿಲ್ಲ, ಅವ್ರಿಗೆ ಲೆಕ್ಕ ಇಲ್ಲ, ಅವ್ರು ಮಾಡಿ ನೋಡಿಲ್ಲ, ಅವ್ರು ನೋಡೋದು ಇಲ್ಲ. ಮತ್ತೊಬ್ಬ ಹೇಳಿದ ಕೇಳಿ ನಾವು ಜೀವನದಾಗ ನಾವು ಭಾಳ ಮೆಚ್ತೇವೆ. ಅಂದ್ರೆ ಅವ್ರದ್ದು ಯಾವ ಯಾವ ಸುಮ್ಮನೆ ಕೊಂಡಾಡೇನೋ, ಯಾವ ಖರೆ ಕೊಂಡಾಡೇನೋ ಉಳ್ಳಿ ಮಾತಂದ್ರೆ ನಾವು ಒಬ್ರು ಕೊಂಡಾಡಿ ನೋಡಿ ನಾವು ಕೊಂಡಾಡ್ತೀವಿ ನೋಡಲಾರ್ದು. ಅಂದ್ರೆ ಜೀವನ ಹ್ಯಾಂಗ ಇಲ್ಲಿ ಬೆಳಿಕಂದ್ರೆ ಭಾಳ ಅದ್ಭುತ ಅದ ಜೀವನ, ಮಾನವ ಜನ್ಮ. ಯಾರೂ ಶರಣ ಒಬ್ಬ ಸಂತ ಒಂದು ತಪ್ಪು ಮಾಡಿಲ್ಲ. ಅವ್ರು ಮಾಡಿದ್ದು ಬೇರೆ, ಇವ್ರು ಮಾಡಿದ್ದು ಬೇರೆ, ಯಾರು ಮಾಡಿದ್ದು ಬೇರೆ ಬೆಳಿಕಂದ್ರೆ ಪರಮಾತ್ಮ ಎಲ್ಲರಿಗೂ ಮೆಚ್ಚದ. ಕರ್ಮನ ವ್ಯಕ್ತಿ ಮಾಡ್ಬೇಕಾದ್ರೆ ಬೇಕಂದ್ರೆ ಕೆಟ್ಟ ಕರ್ಮ ಜೀವನದೊಳಗೆ ಭಾಳಷ್ಟು ನಮ್ಗೆ ಚಿನ್ಮಿನ್ ಮಾಡಾಕ್ತದ, ಬರ್ಬಾದ್ ಮಾಡಾಕ್ತದ. ಕೆಟ್ಟ ಕರ್ಮ ಜೀವನ ನಮ್ಗೆ ಬರ್ಬಾದ್ ಮಾಡಾಕ್ತದ. ಕೆಟ್ಟ ಕರ್ಮ ಜೀವನದಾಗ ನಮ್ಗೆ ಅಧೋಗತಿ ಪ್ರಾಪ್ತಿ ಮಾಡ್ತದ. ಕೆಟ್ಟ ಕರ್ಮದಿಂದ ಪರೆ ಆಗ್ಬೇಕಂದ್ರೆ ನಾವು ಏನು ಮಾಡ್ಬೇಕು? ನಮ್ಮಲ್ಲಿ ನಮ್ಮ ಮತ್ತೆ ಯಾರು ಇಲ್ಲ. ನಿಷ್ಠಾವಂತ ಆಗ್ಬೇಕು, ಭಕ್ತಿವಂತ ಆಗ್ಬೇಕು. ಇವು ನಮ್ಮ ಸ್ವಲ್ಪ ಇತ್ತನ ಅವು ಒಂದು ನೀತಿ ನಿಯಮ ಇತ್ತಂದ ಜೀವನದೊಳಗೆ ಧನ್ಯ ಎಲ್ಲ ಸಾಧ್ಯ ಇಲ್ಲ. ಆದ್ರೆ ನೀತಿ ನಿಯಮ ಇಲ್ಲ ಅಂದ್ರೆ ಜೀವನದೊಳಗೆ ಧನ್ಯ ಎಲ್ಲ ಸಾಧ್ಯ ಇಲ್ಲ. ನಾವು ಎಲ್ಲಿ ಭೀ ಒಂದು ಟ್ಯಾಂಕಿ ಒಂದು ನೀರು ಕುಡ್ಲಕ್ಕೆ ಹೋದೇವು ಅಂದ್ರೆ, ನಳ ತೆಗೆದಂದ್ರೆ ಹೊರಗಿನ ಪರಿಸಿ ಮಾಡಿದ್ರೆ ನೀರು ಒಳಗೆ ಹೊರಗೆ ಬರ್ತಾವೆ, ಒಳ ಪರಿಸಿ ಮಾಡಿ ನೀರು ಬಂದೈತವೆ. ಹಂಗೆ ಅದರಂತೆ ಒಂದೇ ಟ್ಯಾಂಕಿ ತುಟಿ ಅಲ್ಲೇ ಅದ, ನಳ ಅಲ್ಲೇ ಅದ, ಹೊರಗೆ ಮಾಡಿದ್ರೆ ನೀರು ಹೊರಗೆ ಹೊಂಟಾವ, ಬಾ ಹೊರಮುಖಿ ಒಳಗೆ ಮಾಡ್ರೆ ಅಂದ್ರೆ ನೀರು ಬಂದಿರ್ತಾವೆ. ಹಿರಿಗಳು ಹೇಳಿ ಮಾತಲ್ಲ, ಅಂತರ್ಮುಖಿ ಸದಾ ಸುಖಿ, ಬಾರ್ಮುಖಿ ಸದಾ ದುಃಖಿ. ಜೀವನದೊಳಗೆ ಯಾವ ಅಂತರ, ಯಾವ ಒಳಗಾಗಿ ಶಾಂತನ ತೃಪ್ತನೋ, ಯಾವ ಒಳಗೆ ಅಂತರಾತ್ಮದೊಳಗೆ ಹನೋ ಅವ ಜೀವನದೊಳಗೆ ಭಾಳ ಆನಂದನ. ಯಾವ ಬಹಿರಂಗದ ಒಳಗೆ ಹೊರಗೆ ಹೊರಗೆ ಹಣ ನೋಡಕ್ಕೆ ನೋಡಿ ತೋರ್ಸ್ಕೊಳಕ್ಕೆ ಭಾಳ ದುಃಖ ಕಾರಣ ಅದ, ದುಃಖ ಬರ್ಸಕ್ಕೆ ಸಾಣಿದ. ಯಾವಾಗ ನಾವು ಅಂತರ್ಮುಖಿ ಆಗ್ಬೇಕಾದ್ರೆ ಅಂತರ್ಮುಖಿದೊಳಗೆ ಈ ತಾಕತ್ತು ಅಂತ ಕೇಳಿದ್ರೆ ಭಾಳ ಆನಂದದ. ಅಂತರ್ಮುಖಿ ನಾವು ಆಗ್ಬೇಕು ಹೆಂಗೆ? ಅಂತರ್ಮುಖಿ ಮಹತ್ವ ಏನದ? ಆ ಕಾರ್ಯಕ್ಕೆ, ಕೆಟ್ಟ ಕಾರ್ಯಕ್ಕೆ ಮಾಡಪ್ಪ ಒಳಗಿದಂಥ ಮನಸ್ಸಂತದ, ನೀ ಮಾಡ, ಇದು ಮಾಡ. ಒಳಗೆ ಯಾವಾಗಲೂ ಒಳ್ಳೆ ಕಾರ್ಯಕ್ಕೂ ಮನಸ್ಸು ಬೇಡ ಅಂತದ, ಕೆಟ್ಟ ಕಾರ್ಯಕ್ಕೂ ಮಾಡ್ತದ. ಒಂದು ಕಾರ್ಯ ಮಾಡ್ರೆ ಮನಸ್ಸು ಆನಂದ, ಒಂದು ಕಾರ್ಯ ಮಾಡ್ರೆ ಮನಸ್ಸು ಆನಂದ ಇಲ್ಲ.
ಎದು ನಮ್ಮ ಮನಸ್ಸಿಗೆ ತೃಪ್ತಿ ಅದೋ, ಎದು ನಮಗೆ ಆನಂದದೋ, ಆ ಕಾರ್ಯ ಮಾಡೋದು ಭಾಳ ಮಹತ್ವದ. ಎದು ನಮಗೆ ಎಷ್ಟು ಭೀ ನಾವು ಅಧರ್ಮ ಇಲ್ಲಿ ಬೆಳ್ಕಂದ್ರೆ ನಮ್ಮ ಮನಸ್ಸು ಒಪ್ಪಲ್ಲ. ಎಲ್ಲಿ ನಮ್ಮ ಮನಸ್ಸು ಒಪ್ಪಲ್ಲೋ, ಎಲ್ಲಿ ಭಾವ ಒಪ್ಪಲ್ಲೋ, ಅಲ್ಲಿ ಜೀವನದಾಗ ಆ ಕಾರ್ಯ ನಮ್ಮ ಜೀವನಕ್ಕೆ ಎಂದು ಭೀ ನಮ್ದು ಸರ್ವನಾಶ ಮಾಡ್ತದೆ. ನಾವು ಕಾರ್ಯ ಮಾಡಪರಿ ಆ ಕಾರ್ಯಕ್ಕೆ ನಾವು, ಆ ಕರ್ಮಕ್ಕೆ ನಾವು ಭಾಳ ಚಂದ ನೋಡ್ಬೇಕು. ಆ ಕಾರ್ಯಕ್ಕೆ, ಆ ಕರ್ಮಕ್ಕೆ ನೋಡ್ರೆ ಮಾತ್ರ ಭಾಳ ಮಹತ್ವದ. ಸ್ವಲ್ಪ ಇದು ಪೂರ್ವಜರ ಪುಣ್ಯ ಬೇಕು, ತಾ ಮಾಡಿದ ಕರ್ಮನೂ ಬೇಕು, ತಾ ಮಾಡಿದ ಪುಣ್ಯ ಬೇಕು. ಅದ್ರ ಇರೋ ಒಂದು ಗುರುಗಳು ಹಿರುಗಳದ್ದು ಒಂದು ಆಶೀರ್ವಾದ ಬೇಕು. ಅಂದ್ರೆ ಮಾತ್ರ ಇದು ಅಜ್ಞಾನದಿಂದ ಪರೆ ಆಗ್ಲಕ್ಕ ಸಾಧ್ಯ ಅದ. ಆದ್ರೆ ಸ್ವಲ್ಪ ಅಲ್ಲಿ ದಶೆ ದಿವಸ ಕಲ್ತಿಲ್ಲ ಅಂದ್ರೆ ಜೀವನದಾಗ ದುಃಖ ಭೋಗಿಸೋದು ಗ್ಯಾರಂಟಿ ಅದ. ಅಕರ್ಮ ಇವತ್ತಿಲ್ಲ ನಾಳೆಗೆ ನಮ್ ರೊಕ್ಕ ಕೊಡಿದ, ಅಕರ್ಮ ಜೀವನದಾಗ ನಾವು ಸರ್ವನಾಶ ಮಾಡೋದ, ಅಕರ್ಮ ಜೀವನದಾಗ ಯಾರಿಗೆ ಬರ್ಬಾದ್ ಮಾಡೋದ. ಅಕರ್ಮ ಸಂಗ ನಾವು ಯಾವಾಗ ಮಾಡ್ತೇವೆ ಎಂದು ನಾವು ಯಾರಿಗೆ ಹಿಂದೂ ಬಿಟ್ಟಿಲ್ಲ, ಮುಂದೆ ಬಿಡ್ಲಕ್ಕಿಲ್ಲ, ಸಾಧ್ಯ ಇಲ್ಲ. ಹಾಂ, ಇವತ್ತು ತಪ್ಪಿರ್ಬೇಕು, ನಾಳೆ ತಪ್ಪಲಕ್ಕೆ ಸಾಧ್ಯ ಇಲ್ಲ. ಇವತ್ತು ಮಾಡಿದ್ದು ಯಾರು ನೋಡಕ್ಕಿಲ್ಲ, ನಾಳೆಗೆ ಮಾಡಿದ್ದು ಯಾರು ತಪ್ಪಿಲ್ಲ. ಹಾಂ, ಮಜಬೂರಿಂದ ಮಾಡಿ ಅದು ಮಾತು ಬೇರೆ. ಯಾವ ಮಜಬೂರಿ ಇಲ್ಲದ ಜಾಗದಾಗ ಮಾಡಿದ್ದೆ ಕಾರ್ಯ, ಆ ಕಾರ್ಯ ಯಾರಿಗೂ ಮಾಫಿ ಇಲ್ಲ. ಮಜಬೂರ್ದಾಗ ಇದ್ದ ಕಾರ್ಯ ಅದು ಎಲ್ಲರಿಗೂ ಮಾಫಿ ಅದ. ಬೇಕಂದ್ರೆ ಮಜಬೂರಿ ಇಲ್ಲದ ಕಾರ್ಯ ಮಾಡ್ರೆ ಜೀವನದಾಗ ಯಾರಿಗೂ ಮಾಫಿ ಇಲ್ಲ. ಹಿಂದೆ ಭೀ ಮಾಡಿಲ್ಲ, ಮುಂದೆ ಮಾಡೋ ಸಾಧ್ಯ ಇಲ್ಲ. ಅದು ಶಿಕ್ಷೆ ಅದು. ಹಾಂ, ಖುನದಕ್ಕೆ ಗೊತ್ತಿದ್ದಕ್ಕೆ ನಾವು ಕಾರ್ಯ ಮಾಡಿದೇವೆ, ಅದು ಮಜಬೂರಿ, ಅದು ಬೇರೆ. ಖುನ ಇದ್ದ ಬೆಳೆ ಮಾಡ್ತೇವೆ ಜೀವನದೊಳಗೆ, ಇವತ್ತಿನ ನಾಳೆ ಭೋಗಿಸ್ತದೆ. ಪುಣ್ಯಾತ್ಮಗಳೇ, ಅಕರ್ಮ ಜೀವನದೊಳಗೆ ಸರ್ವನಾಶ ಮಾಡ್ತಂಗೆ ಅಂದ್ರೆ ಜೀವನದೊಳಗೆ ಅತ್ತಿಂದ ಇತ್ತಿಲ್ಲ ಜೀವನದೊಳಗೆ ಅದ್ಭುತ ಪ್ರಾಪ್ತಿ ಆಗತ್ತದ. ಅಕರ್ಮ ಒಂದು ಭಕ್ತಿ, ಸೇವಾ, ಒಂದು ಶರಣನ ಒಂದು ಸ್ಟೋರಿ, ಶರಣೊಂದು ವರ್ಣನ, ಶರಣೊಂದೊಂದು ಜೀವನ ಚರಿತ್ರೆ. ಜೀವನದೊಳಗೆ ಇವು ಯಾವಾಗ ನಾವು ನೋಡ್ತೇವೆ, ನಾವು ಯಾವಾಗ ನಾವು ಅದು ಪಠಣ ಮಾಡ್ತೇವೆ ಜೀವನದಾಗ, ಅದು ಸ್ವಲ್ಪ ನಮಗೆ ಆ ಛಾಯೆ ನಮ್ಮಲ್ಲಿ ಬರ್ಲಕ್ಕ ಸಾಧ್ಯ ಅದ. ಆ ಛಾಯೆ ನಮ್ಮಲ್ಲಿ ಇತ್ತಂದ್ರೆ ಜೀವನ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಅದ. ಆ ಛಾಯೆ ನಮ್ಮಲ್ಲಿ ಇಲ್ಲ, ಜೀವನ ಅದ್ಭುತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗುರಿ ಬೇಕು, ಗುರಿ ಇದ್ರೆ ಮಾತ್ರ ಸಾಧ್ಯ ಅದ, ಗುರಿ ಇಲ್ಲ ಜೀವನ ಸಾಧ್ಯ ಇಲ್ಲ. ಹಾಂ, ಈ ಜೀವನ ರೊಕ್ಕ ಕಮಾಸೋದು ಇವೆಲ್ಲ ಭಾಳ ಅವ, ಇದು ಲೆಕ್ಕ ಇಲ್ಲ. ಆದ್ರೆ ಜೀವನದೊಳಗೆ ಒಂದು ಈ ಲೋಕದೊಳಗೆ ಭಾಗಿಯಾದ ಬಳಿಕ ನಮ್ಮ ಜೀವನದಾಗ ಅಕರ್ಮ ಜೀವನದಾಗ ನಾವು ಮಾಡಿಲ್ಲ ಅಂದ್ರೆ ನಮ್ಮ ಪುಣ್ಯ ಹಾಕೋದು ಅಂತ ತಿಳ್ಕೊಬೇಕು ಜೀವನದೊಳಗೆ. ಅಕರ್ಮ ವ್ಯಕ್ತಿ ಮಾಡೋದು ಲೋಕದಾಗ ಬ್ರಹ್ಮಾಂಡ ಯಾವ ಇಲ್ಲ, ಎಲ್ಲ ಹ್ಯಾವ ವ್ಯಕ್ತಿ ಮಾಡಿನ. ಅದ್ರ ಒಂದು ಸಮಯ ಮಾಡ್ಬೇಕೇನು ಮಾಡ್ಯಾನ, ಬೇಕಂತ ಯಾರು ಮಾಡಿಲ್ಲ, ಬೇಕಂತ ಯಾರು ಮಾಡಿಲ್ಲ, ಲೋಕದಾಗ ಯಾರು ಬಿಟ್ಟಿಲ್ಲ. ಇದು ಹಿಂಗದ ಅಂತ ಕೇಳಿದ್ರೆ ಇಲ್ಲಿ ಇದು ಯಾವನಿಗೆ ಬಿಟ್ಟೇ ಇಲ್ಲ ಇಲ್ಲಿ ಲೋಕದಾಗ.
ನೋಡಿ, ಮರ್ತೇವ್ರು ಯಾರು ಈ ಮೃತ್ಯು ಜೀವನದೊಳಗೆ ಯಾರು ಬಿಟ್ಟಿಲ್ಲ. ಬುದ್ಧ ಬಿಟ್ಟಿಲ್ಲ, ಮಹಾವೀರ್ ಬಿಟ್ಟಿಲ್ಲ, ರಾಮ್ ಬಿಟ್ಟಿಲ್ಲ, ಕೃಷ್ಣ ಬಿಟ್ಟಿಲ್ಲ. ಇವತ್ತಿನ ಜಗದಾಗ ಮಹಾಂತ ಬಲೆ ಬಲೆ ನಮ್ಮ ಅಷ್ಟು ಹೆಸರುಕೊಂಡಿಲ್ಲ ಬೆಳಿತಾರೆ ಅಂಥವ್ರು ಬಿಟ್ಟಿಲ್ಲ ಅಂದ್ರೆ ನಮ್ದೇನು ಪಾಡ? ಮೃತ್ಯು ಜೊತೆ ಯಾರು ಭೀ ಇಲ್ಲ. ಅದು ಜನ್ಮಕ್ಕೆ ಶುದ್ಧ ಮಾಡ್ರಿ, ಜನ್ಮಕ್ಕೆ ಅದ್ಭುತ ಮಾಡ್ರಿ, ಜನ್ಮಕ್ಕೆ ಸುಗಂಧ ಮಾಡ್ರಿ, ಜನ್ಮಕ್ಕೆ ಆನಂದ ಮಾಡ್ರಿ, ಆನಂದ ಪರಮಾನಂದ ಪ್ರಾಪ್ತಿ ಮಾಡ್ರಿ. ಅಕರ್ಮ ನಮ್ಮ ಜೀವನದಾಗ ಇಲ್ಲ ಅಂದ್ರೆ ಜೀವನ ಧನ್ಯ ಅದ. ಅಕರ್ಮ ಇತ್ತು ನಮ್ಮ ಜೀವನಕ್ಕಂದ್ರೆ ಅದ್ಭುತ ಪ್ರಾಪ್ತಿ ಅದ. ಜೀವನದಾಗ ಯಾವಾಗನೂ ಯಾವಾಗನೂ ನಮ್ಮ ಜನ್ಮ ಅತಿ ಶ್ರೇಷ್ಠ.